ನಿಮ್ಮ ಒಂದು ಸೈಟ್ ಅಳತೆ ಅಥವಾ ನಿಮ್ ಶೆಡ್ ಅಳತೆ ಹದಿನೇಳುವರೆ ಅಡಿ, ಹದಿನೇಳು ಅಡಿ ಒಂಬತ್ತು ಇಂಚು ಎಕ್ಸಾಂಪಲ್ ಬೇಕು ಅಂದ್ರೆ ಎಕ್ಸಾಕ್ಟ್ ಅಷ್ಟಕ್ಕೇನೆ ಕಟ್ ಮಾಡಿ ಕೊಡ್ತೀವಿ ಸರ್ ನಾವು.
ಹ್ಞೂ ಹಾಂ ಓಕೆ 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 ಏನು ಸರ್ ಇಷ್ಟು ವೆಯ್ಟ್ ಇದೆ ಇದು?
ಏನಿದೆಯಲ್ಲ ಸರ್, ಇದು ಬಂದ್ಬಿಟ್ಟು ನಿಮ್ಗೆ zero point four five M M gauge ಇರುವಂತ sheet, four zero four five ಅಂತ ಹೇಳ್ಬಿಟ್ಟು three five four zero sheet ನ ಪ್ರಿಂಟ್ ಹಾಕಿ ಅದನ್ನ ಕೊಡ್ತಾರೆ.
ಹಾಂ ಹಾಂ ಓಕೆ
ಅವರೆಲ್ಲೂ ಫ್ಯಾಕ್ಟ್ರಿಗಳಿಗೆ ಜನನ್ ಬಿಟ್ಕೊಳೋದೇ ಇಲ್ಲ. Factory to direct consumer, ಮಧ್ಯವರ್ತಿಗಳು ಯಾರು ಇಲ್ಲ.
consumer. ಹಾಂ, ಯಾವ ಮಧ್ಯವರ್ತಿ ಹಾವಳಿನೂ ಇಲ್ಲಿಲ್ಲ.
ಹಂಗಾಗಿ ಹೌದು, ಹಂಗಾಗಿ ನಮ್ಮ ಮಾರ್ಜಿನ್ ತುಂಬಾ ಕಡಿಮೆ ಇರೋದ್ರಿಂದ ರೈತರಿಗೆ ತುಂಬಾ ಹೋಲ್ಸೇಲ್ ದರದಲ್ಲಿ ಈ ಒಂದು ಮಿಷನ್ ಸಿಗುತ್ತೆ ಕೊಡ್ ಕೊಡ್ತೀವಿ ಸರ್.
ಓಕೆ, ಎಲ್ಲಿ ಬೇಕಾದರೂ ನೀವು ಡೆಲಿವರಿ ಕೊಡ್ತೀರಾ ಸರ್? ಹೆಂಗೆ ಹೆಂಗಿರುತ್ತೆ ಅದು?
ನಮ್ದು ಕ್ವಾಂಟಿಟಿ ಡಿಪೆಂಡ್ಸ್ ಆನ್ ಕ್ವಾಂಟಿಟಿ ಬರುತ್ತೆ.
ಹಾಂ ಹಾಂ ಓಕೆ
ಈಗ ನೀರ್ ಹೋಗೋ ಹೊಳಲೆ ಇರ್ಬೋದು, ಎರಡು ಶೀಟ್ ಮಧ್ಯೆ ಹಾಕುವಂತ ಟೋಪಿ ಅಂತ ಕರೀತಾರೆ, ಆ ಟೋಪಿ ಅಪ್ ಟಾಪ್ ಇರ್ಬೋದು, ಮತ್ತೆ ಬೇರೆ ಬೇರೆ fabrication items, M S pipes ಇರ್ಬೋದು, ಬೇರೆ ಬೇರೆ ಎಲ್ಲ ತರದ ಐಟಮ್ಗಳು ನಮ್ಮ ಎಸ್ ಎಸ್ ಬಿ ರೂಫಿಂಗ್ಸ್ ಅಲ್ಲಿ ಅವೈಲಬಲ್.
ಹಾಂ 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 ಓಕೆ ಓಕೆ ಸಿಗುತ್ತೆ.
ಮೂರುವರೆಯಿಂದ ನಾಲ್ಕು ಟನ್ ಇದೆ ಸರ್ ಇದಕ್ಕೆ.
ಮೂರುವರೆಯಿಂದ ನಾಲ್ಕು ಟನ್ ಇರುತ್ತೆ.
ಮೂರ್ ಸಾವಿರದಿಂದ ನಾಲ್ಕು ಸಾವಿರ ಕೆಜಿ ಇದೆ.
ಹಾಂ
ಕ್ರೇನ್ ಸಹಾಯದಿಂದ ಅದನ್ನ ನಾವು ಅನ್ಲೋಡ್ ಮಾಡ್ಬಿಟ್ಟು ಇಲ್ಲಿ ನಾವು ಇಟ್ಕೊಂತೀವಿ ಸರ್.
ಹಾಂ ಓಕೆ
ಈಗ ಸಪೋಸ್ ಈಗ ರೆಡ್ ಇದೆ, ನಿಮಗ್ ಬ್ಲೂ ಶೀಟ್ ಬೇಕು, ಇದನ್ನ ತೆಗೆದ್ಬಿಟ್ಟು ಅದನ್ನ ಹಾಕಕ್ಕೆ ಕ್ರೇನ್ ಬೇಕು.
ಹಾಂ ಓಕೆ ಕ್ರೇನ್.
ಇದು ಫುಲ್ ನಮ್ಮ ಒಂದು ಫ್ಯಾಕ್ಟ್ರಿ ಎಂಡ್ ಇಂದ ಆ ಪಾರ್ಟಿಷನ್ ಎಲ್ಲಿ ತನಕ ಬೇಕೋ ಅಲ್ಲಿ ತನಕ ಹಾಕಿರುವಂತದ್ದು ಒಂದೇ ಸಿಂಗಲ್ ಶೀಟ್ ಇದು.
ಓಕೆ ಓಹೋ
ಎಲ್ಲೂ ಕೂಡ ಎರಡು ಶೀಟ್ ಜಾಯಿನ್ ಮಾಡಿಲ್ಲ.
ಓಕೆ
ನಮ್ ಕಂಪ್ನಿ ಮೇಲೆ ಜೆ ಎಸ್ ಡಬ್ಲ್ಯೂ, Jindal ಎಲ್ಲ ಕಂಪ್ನಿ ಕಡೆಯಿಂದಾನೆ ಹತ್ತರಿಂದ ಹದಿನೈದು ವರ್ಷ ಗ್ಯಾರಂಟಿ ಇರತ್ತೆ. ಐಟಮ್ಗಳು ನಮ್ಮ ಹತ್ರ ಸಿಗತ್ತೆ.
ಹಾಂ ಹಾಂ
ಕೆಲಸ ಮಾಡ್ಕೊಡಕ್ಕೆ ಹುಡುಗರುಗಳು, ಲೇಬರ್ಸ್ ಎಲ್ಲರೂ ಕೂಡ ನಮ್ಮ ಹತ್ರ ಸಿಗ್ತಾರೆ ಸರ್.
ವಾವ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ ನೋಡಿ, ನಾನೊಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದು. ನಿಮಗೆ ಮೇಲ್ಗಡೆ ಕಾಣಿಸ್ತಿದೆ ನೋಡಿ, ಇದೆಲ್ಲ Tata sheet, J S W ಶೀಟ್ಸ್ಗಳು ಮತ್ತು Jindal ಶೀಟ್ಗಳು, ಇದೆಲ್ಲ ನಾವೆಲ್ಲ ಕೇಳಿರ್ತೀವಲ್ಲ. ಮತ್ತು ನಮಗೀಗ ಎಲ್ಲಾದರೂ ಮನೆ ಸೋರಿಕೆ ಆದರೆ ಅಥವಾ ಬೇರೆ ಬೇರೆ ವಿಭಾಗಕ್ಕೆ ನಾವೆಲ್ಲ ಕಡೆನೂ ಕೂಡ ಈ ಥರ ಶೀಟ್ಗಳನ್ನು ಜಾಸ್ತಿ ಯೂಸ್ ಮಾಡ್ತಾ ಇರ್ತೀವಿ. ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಇದನ್ನು ಹೋಲ್ಸೇಲ್ ದರದಲ್ಲಿ ಕೊಡುವಂಥ ಒಬ್ಬರು ವ್ಯಕ್ತಿಯನ್ನು ಪರಿಚಯ ಮಾಡಿಸ್ತೀನಿ. ಜೊತೆಗೆ ನಿಮಗೆ ಎಷ್ಟುದ್ದ ಶೀಟ್ ಬೇಕು ಅಂದರೆ, ನೀವೇನಾದರೂ ಒಂದು ಒಂದೇನಾದರೂ ಒಂದು ಗೋಡೌನ್ ಮಾಡೋದಾದರೆ ನಿಮ್ಗೆ ತುಂಬ ಲಾಂಗ್ ಲೆಂತ್ ಶೀಟ್ಗಳು ಬೇಕು ಅಂತ ಹೇಳಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಅವರು ಅದನ್ನು ಪ್ರೊವೈಡ್ ಮಾಡಿ ಕೊಡ್ತಾರೆ. ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟೇ ಇಲ್ಲಿದೆ, ಕಂಪ್ಲೀಟ್ ಮೆಷಿನರಿಗಳು ಇಲ್ಲಿದೆ. ಇದು ಒಂದು ಒಳ್ಳೆ ಅಧ್ಯಾಯ ಇದು, ಯಾಕಂದ್ರೆ ನಮ್ಗೆ ಗೊತ್ತೇ ಇರೋದಿಲ್ಲ. ನಾವೆಲ್ಲ ಎನ್ ಎಚ್ಗಳಲ್ಲಿ ನೋಡ್ತೀವಿ, ದೊಡ್ಡ ದೊಡ್ಡ ಲಾರಿಗಳಲ್ಲಿ ಒಂದೊಂದು ಟನ್ ಗಟ್ಟಲೆ ಕಬ್ಬಣಗಳನ್ನು ಒಂದು ಕಡೆ ಇನ್ನೊಂದು ಕಡೆ ತಗೊಂಡು ಹೋಗ್ತಿರ್ತಾರೆ. ಇದು ಏನಕ್ಕೆ ತಗೊಂಡು ಹೋಗ್ತಾರೆ, ಯಾವುದ್ರ ಬಗ್ಗೆನೂ ನಮ್ಗೆ ಐಡಿಯಾ ಇಲ್ಲ. ಸೊ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡೋದಕ್ಕೆ ಇಲ್ಲಿ ನಮ್ಮ ಮನೋಜ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ನಿಮ್ಮ ಒಂದು Channagiri ಗೆ ಬಂದಾಗಲೇ ನನಗೆ ಗೊತ್ತಾಗಿದ್ದು ಇದು ಕೂಡ ಒಂದು ದೊಡ್ಡ ಕಾನ್ಸೆಪ್ಟ್ ಇದು ಅಂತ ಹೇಳಿ.
ಹೌದು
ನಾವೆಲ್ಲ ಮನೆಗಳಿಗೆ ಯೂಸ್ ಮಾಡ್ತೀವಿ, ಇಲ್ಲ ಗೋಡೌನ್ಗಳನ್ನು ಮಾಡೋಕೆ ಯೂಸ್ ಮಾಡ್ತೀವಿ. ಬೆಂಗಳೂರಲ್ಲಿ ನಾವು ಈ ಥರ ಕಟ್ಟಡಗಳನ್ನು ತುಂಬ ನೋಡ್ತಾ ಇರ್ತೀವಿ. ಏನು ಸ್ಪೆಷಾಲಿಟಿ ಸರ್ ನಿಮ್ಮ ಶೀಟ್ಗಳಲ್ಲಿ, ಏನು ಸ್ಪೆಷಾಲಿಟಿ? ಯಾಕಂದರೆ ನಾವೆಲ್ಲ ಮಾರ್ಕೆಟಿಗೆ ಹೋಗಿ ನಮ್ಗೊಂದು Tata Sheet ಬೇಕು ಅಂತ ಹೇಳ್ಬಿಟ್ಟು ತಗೊಂಡು ಬರ್ತೀವಿ.
ನಮ್ಗೆ ಅದರ ಗೇಜ್ಗಳೇ ಗೊತ್ತಿರೋದಿಲ್ಲ.
ಹೌದು,
ಗೇಜು ಚೆನ್ನಾಗಿದ್ರೆ ಅದರ ಬಾಳಿಕೆ ಚೆನ್ನಾಗಿರುತ್ತೆ ಅನ್ನೋದನ್ನ ನಾನು ಕೇಳ್ಪಟ್ಟಿದ್ದೆ.
ಚೆನ್ನಾಗಿದೆ.
ಸೊ ನಿಮ್ಮ ಗೇಜ್ ಯಾವ ರೀತಿ ಇರುತ್ತೆ ಮತ್ತು ಇದು ಯಾವ ರೀತಿ ಕಂಪ್ಲೀಟ್ ಪ್ರೋಸೆಸ್ಸಲ್ಲಿ ರೆಡಿ ಆಗುತ್ತೆ ಅನ್ನೋದನ್ನ ಒಮ್ಮೆ ಎಕ್ಸ್ಪ್ಲೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್.
ಓಕೆ, ಖಂಡಿತ ಸರ್, ನಮಗೂ ತುಂಬಾ ಖುಷಿ ಆಯ್ತು ನೀವು ಬಂದಿದ್ದು.
Yes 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 thank you sir, thank you.
ಸರ್, ಮೈನ್ ಆಗಿ ಕಂಪ್ನಿ ನಮ್ ಕಂಪ್ನಿ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂದೇ ಮಾತಲ್ಲಿ ಟ್ರಾನ್ಸ್ಪರೆನ್ಸಿ.
ಹಾಂ, ಓಕೆ ಓಕೆ
ಏನಾಗತ್ತೆ ಅಂದ್ರೆ ಹಾರ್ಡ್ವೇರ್ಗಳಲ್ಲಿ ಬೇರೆ ಬೇರೆ ಡೀಲರ್ಗಳಿರ್ಬೋದು, ಬೇರೆ ಬೇರೆ ಕಂಪ್ನಿ ಅಂಗಡಿಗಳು ಏನ್ ಪ್ರಾಬ್ಲಮ್ ಆಗತ್ತೆ ಅಂತಂದ್ರೆ ನಮಗೆ ಈಗ ಬೇಕಾದಷ್ಟು ಸಿಗಲ್ಲ, ನಾವೇ ಅವ್ರಿಗೆ ಅಡ್ಜಸ್ಟ್ ಆಗ್ಬೇಕು, ನಮಗ್ ಬೇಕಾಗಿದ್ ಸಿಗಲ್ಲ.
ಹಾಂ ಹಾಂ ಎಸ್, ಹೌದು ಹೌದು ಹೌದು.
ಉದಾಹರಣೆಗೆ ನಮ್ಗೊಂದು ಹದ್ಮೂರ್ ಅಡಿ ಹದ್ಮೂರ್ ಅಡಿ ಹದ್ಮೂರ್ ಅಡಿ ಹದ್ಮೂರ್ ಅಡಿ ಈ ತರ ರೂಫಿಂಗ್ ಬರ್ಬೇಕು ನಮ್ದು ಅಂದ್ರೆ ಹದ್ಮೂರ್ ಅಡಿ ಶೀಟ್ ಸಿಗಲ್ಲ.
ಹಾಂ ಹಾಂ ಓಕೆ,
ಹನ್ನೆರಡು ಅಡಿ ತಗೊಂಡು ಮತ್ತೆ ಎರಡು ಅಡಿ ತಗೊಂಡು ಕಟಿಂಗ್ಸ್ ಮಾಡ್ಕೊಳೋದು ಅದು ತುಂಬಾ ರಿಸ್ಕಿ.
ರಿಸ್ಕ್. ಹಾಂ ಹಾಂ
ನಮ್ದೇನಂತಂದ್ರೆ ನಮ್ಗೀಗ ನಿಮ್ಮ ಒಂದ್ ಸೈಟ್ ಅಳತೆ ಅಥವಾ ನಿಮ್ ಶೆಡ್ ಅಳತೆ ಹದಿನೇಳುವರೆ ಅಡಿ, ಹದಿನೇಳು ಅಡಿ ಒಂಬತ್ತು ಇಂಚು ಎಕ್ಸಾಂಪಲ್ ಬೇಕು ಅಂದ್ರೆ ಎಕ್ಸಾಕ್ಟ್ ಅಷ್ಟಕ್ಕೇನೆ ಕಟ್ ಮಾಡಿ ಕೊಡ್ತೀವಿ ಸರ್ ನಾವು.
ಹ್ಞೂ ಹಾಂ ಓಕೆ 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 ಹಾಂ ಹಾಂ ಓಕೆ, ಇದು ಶೀಟು ಇದು.
ಇಲ್ಲಿ ನೀವು ನೋಡ್ಬೋದು. ಹೌದು ಸರ್, ಇದೇ ಶೀಟ್. ಈಗ
ಓಕೆ ಓಕೆ ಹಾಂ ಹಾಂ ವಾವ್, ಏನು ಸರ್ ಇಷ್ಟು ವೆಯ್ಟ್ ಇದೆ ಇದು?
ಏನಿದೆಯಲ್ಲ ಸರ್, ಇದು ಬಂದ್ಬಿಟ್ಟು ನಿಮ್ಗೆ zero point four five M M gauge ಇರುವಂತ ಶೀಟು.
ಹಾಂ ಹಾಂ ಓಕೆ
ಗೇಜ್ ಸರ್ ನಮ್ಗೆ ಕಣ್ಣಲ್ಲಿ ನೋಡಕ್ಕಾಗ್ಲಿ ಕೈಯಲ್ಲಿ ಮುಟ್ಟಕ್ಕಾಗ್ಲಿ ಗೇಜ್ ಗೊತ್ತಾಗಲ್ಲ. ದಪ್ಪ ಇದೆಯಾ ತೆಳು ಇದೆಯಾ ಚೆನ್ನಾಗಿಲ್ವಾ ಚೆನ್ನಾಗಿದ್ಯಾ ಅಂತಾನೂ ಗೊತ್ತಾಗಲ್ಲ.
ಓಕೆ ಹ್ಞೂ ಹ್ಞೂ ಹ್ಞೂ
ಏನಾಗತ್ತೆ ಮಾರ್ಕೆಟ್ ಅಲ್ಲಿ ಪ್ರಾಬ್ಲಮ್ ಏನಾಗತ್ತೆ ಅಂತಂದ್ರೆ ಜನಗಳಿಗೆ ತಿಳಿದೇ ಇರುವಂಗೆ ಹೆಂಗೆ ಜನನ ಮೋಸ ಮಾಡ್ತಾರೆ ಅಂತಂದ್ರೆ ಲೋಕಲ್ ಸಿಗುವಂತಹ ಕಾಯಿಲ್ಗಳು ಸಿಗತ್ತೆ, ಬೇರೆ ಬೇರೆ ಕಂಪ್ನಿಗಳೇ ಇಲ್ದೇ ಇರುವಂತಹ ಕಾಯಿಲ್ಗಳು ಸಿಗತ್ತೆ.
ಹಾಂ ಓಕೆ ಹಾಂ ಹಾಂ
ಆ ಲೋಕಲ್ ಕಂಪ್ನಿಗಳ ಕಾಯಿಲ್ಗೆನೆ ಫೋರ್ ಜೀರೋ ಅಥವಾ ತ್ರೀ ಫೈವ್ ಇರುವಂತ ಗೇಜಿನ ಶೀಟ್ಗೆ ಫೋರ್ ಫೈವ್ ಅಥವಾ ಜೀರೋ ಫೈವ್ ಅಂತ ಪ್ರಿಂಟ್ ಹಾಕಿ ಸೇಲ್ ಮಾಡುವಂತಹ ಕಂಪ್ನಿಗಳು ಇದೆ.
ಹಾಂ ಓಕೆ. ಓಹೋ, ಆ ಥರನೂ ಮಾಡ್ತಾರಾ ನೋಡಿ, ಇದ್ರ ಬಗ್ಗೆ ಎಚ್ಚೆತ್ಕೊಳ್ಳೇಬೇಕು ನಾವು.
ಹೌದು ಹೌದು ಸರ್, ಖಂಡಿತ. ಜನಗಳಿಗೆ ಹೌದೌದು, ಜನಗಳಿಗೆ ಈಗ ನಿಮ್ ಮೂಲಕ ಅವೇರ್ನೆಸ್ ಆಗ್ಬೇಕಾಗಿರುವಂತ ವಿಷಯಗಳು ಹಲವಾರಿದೆ, ಅದ್ರಲ್ಲಿ ಇದು ಒಂದು ಸರ್.
ಹಾಂ ಎಸ್ ಎಸ್ ಇದು ಒಂದು.
ಈಗ ಏನಾಗತ್ತೆ ಅಂತಂದ್ರೆ ಫೋರ್ ಜೀರೋ ಫೋರ್ ಫೈವ್ ಅಂತ ಹೇಳ್ಬಿಟ್ಟು three five four zero sheet ನ ಪ್ರಿಂಟ್ ಹಾಕಿ ಅದನ್ನ ಕೊಡ್ತಾರೆ.
ಓಕೆ
ಅವರೆಲ್ಲೂ ಫ್ಯಾಕ್ಟ್ರಿಗಳಿಗೆ ಜನನ್ ಬಿಟ್ಕೊಳೋದೇ ಇಲ್ಲ.
ಓಕೆ
ಈಗ ಹೆಂಗೆ ನಮ್ದೀಗ ರೈತರು ಅಥವಾ ಕಸ್ಟಮರ್ಸ್ ಬಂದ್ರೆ ನಮ್ ಫ್ಯಾಕ್ಟ್ರಿ ಒಳಗಡೆ ಬಂದು ಅವ್ರ ಜೊತೆಲೇನೆ ಇದ್ಕೊಂಡು ನಾವು ಶೀಟನ್ನ ಹೊಡ್ಕೊಡೋ ಅಂತ.
ಹಾಂ ಇಲ್ಲಿಗೆ ಬಂದರೆ ಹೋಲ್ಸೇಲ್ ದರದಲ್ಲೇ ಸಿಗುತ್ತೆ ಅನ್ನೋದನ್ನು ಕೇಳ್ಪಟ್ಟೆ.
ಹೌದ್ ಸರ್, ಹೌದು ಹೌದು.
ಅಂದರೆ ಈ ಈ Tata Sheet ಈಗ ನಾವು ಅಂಗಡಿಗೆ ಹೋದ್ರೆ ನಮ್ಗೆ ಹೋಲ್ಸೇಲಲ್ಲಿ ಸಿಗಲ್ಲ, ಅಳತೆಯಲ್ಲೂ ಸಿಗಲ್ಲ.
ಅಲ್ಲೇನಾಗತ್ತೆ ಅಂತಂದ್ರೆ ಸರ್, ಅಲ್ಲಿ ಮೀಡಿಯೇಟ್ರು, ಈಗ ಮ್ಯಾನುಫ್ಯಾಕ್ಚರ್ ಇಂದ ಒಬ್ಬ ಡಿಸ್ಟ್ರಿಬ್ಯೂಟ್ರೋ ಮೀಡಿಯೇಟ್ರೋ ಅದನ್ನ ಪರ್ಚೇಸ್ ಮಾಡಿ ತಗೊಂಡೋಗಿ ಅಲ್ಲಿ ಕೊಡೋವಂಥದ್ದು, ಆಮೇಲೆ ಅವ್ರ ಪ್ರಾಫಿಟ್ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡೋವಂಥದ್ದು, ಈ ತರ ತುಂಬಾ ಬೇರೆ ಬೇರೆ ಕಡೆ.
ಹಾಂ ಹಾಂ ಓಕೆ ಹಾಂ ಹಾಂ
ಇದೇನಪ್ಪಾ ಅಂತಂದ್ರೆ ಡೈರೆಕ್ಟ್ ಪ್ರತಿಷ್ಠಿತ ಕಂಪ್ನಿ Jindal ಇರ್ಬೋದು, ಜೆ ಎಸ್ ಡಬ್ಲ್ಯೂ ಇರ್ಬೋದು, ಆ ಕಂಪ್ನಿಗಳಿಂದ ನಮ್ಗೆ ಕಾಯಿಲ್ ಬರತ್ತೆ.
ಹಾಂ ಹಾಂ ಓಕೆ
ಕಾಯಿಲ್ನ ನಾನು ನಿಮ್ಗೆ ನೆಕ್ಸ್ಟ್ ನೋಡೋಣ.
ಓಕೆ
ಆ ಕಾಯಿಲ್ನ ನಮ್ಮ ಒಂದು ಮಿಷನ್ಗೆ ಹಾಕ್ಬಿಟ್ಟು ನಾವು ನಮ್ಮಲ್ಲಿ ಪ್ರೊಡಕ್ಷನ್, ಈಗ ಏನಂತಂದ್ರೆ ನಮ್ಮ production factory to direct consumer, ಮಧ್ಯವರ್ತಿಗಳು ಯಾರು ಇಲ್ಲ.
ಓಕೆ consumer. ಹಾಂ, ಯಾವ ಮಧ್ಯವರ್ತಿ ಹಾವಳಿ ಇಲ್ಲಿಲ್ಲ.
ಹಂಗಾಗಿ ಹೌದು, ಹಂಗಾಗಿ ನಮ್ಮ ಮಾರ್ಜಿನ್ ತುಂಬಾ ಕಡಿಮೆ ಇರೋದ್ರಿಂದ ರೈತರಿಗೆ ತುಂಬಾ ಹೋಲ್ಸೇಲ್ ದರದಲ್ಲಿ ಈ ಒಂದು ಮಿಷನ್ ಸಿಗುತ್ತೆ.
ಓಕೆ, ಎಲ್ಲಿ ಬೇಕಾದರೂ ನೀವು ಡೆಲಿವರಿ ಕೊಡ್ತೀರಾ ಸರ್?
ಕೊಡ್ ಕೊಡ್ತೀವಿ ಸರ್.
ಹೆಂಗೆ ಹೆಂಗಿರುತ್ತೆ ಅದು?
ನಮ್ದು ಕ್ವಾಂಟಿಟಿ ಡಿಪೆಂಡ್ಸ್ ಆನ್ ಕ್ವಾಂಟಿಟಿ ಬರುತ್ತೆ.
ಹಾಂ ಹಾಂ ಓಕೆ ಓಕೆ
ನಮ್ದು ಬೇರೆ ಬೇರೆ ಬಿಸ್ನೆಸ್ ಇರೋದ್ರಿಂದ ಆ ಪರ್ಪಸ್ಸಿಗೆ ವೆಹಿಕಲ್ಗಳು ಓಡಾಡ್ತಿರತ್ತೆ.
ಹಾಂ ಓಕೆ
ನಮ್ಮ ಆ ಬಿಸ್ನೆಸ್ ನ ಬ್ರಾಂಚ್ಗಳು ಎಲ್ಲ ಕಡೆ ಇದೆ.
ಹಾಂ ಹಾಂ
ಅಲ್ಲಿಂದಾನು ಕೂಡ ನಮ್ಮ ಶೀಟ್ ಅಷ್ಟೇ ಅಲ್ಲ ಸರ್, ಈಗ ನೀರ್ ಹೋಗೋ ಹೊಳಲೆ ಇರ್ಬೋದು, ಎರಡ್ ಶೀಟ್ ಮಧ್ಯೆ ಹಾಕುವಂತ ಟೋಪಿ ಅಂತ ಕರೀತಾರೆ, ಆ ಟೋಪಿ ಅಪ್ ಟಾಪ್ ಇರ್ಬೋದು, ಮತ್ತೆ ಬೇರೆ ಬೇರೆ fabrication items, M S pipes ಇರ್ಬೋದು, ಬೇರೆ ಬೇರೆ ಎಲ್ಲ ತರದ ಐಟಮ್ಗಳು ನಮ್ಮ ಎಸ್ ಎಸ್ ಬಿ ರೂಫಿಂಗ್ಸ್ ಅಲ್ಲಿ ಅವೈಲಬಲ್ ಇದೆ.
ಹಾಂ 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 ಓಕೆ ಓಕೆ ಸಿಗುತ್ತೆ. ಓಕೆ, ಇಲ್ಲಿ ಒಂದು ಕ್ರೇನ್ ನಿಂತಿದೆ ಸರ್. ಇದು ಯಾಕೆ ನಿಂತಿದೆ ಅನ್ನೋದನ್ನ ನಿಮ್ಮಿಂದ ಕೇಳಲೇಬೇಕು ಅಂತ ನನ್ಗನ್ಸುತ್ತೆ.
ಹಾ ಹಾ
ಯಾಕಂದ್ರೆ ಸುಮಾರು ಜನರಿಗೆ ಗೊತ್ತೇ ಇಲ್ಲ ಈ ಮ್ಯಾಟ್ರು.
ಹಾ ಹಾ
ಏನಂತ ಹೇಳಿದ್ರೆ, ನಾವೆಲ್ಲ ಎನ್ ಎಚ್ ಎಲ್ ನೋಡ್ತೀವಿ ಸರ್, ದೊಡ್ಡ ದೊಡ್ಡ ಲಾರಿಗಳಲ್ಲಿ ಎರಡೇ ಎರಡು ಒಂದು ರೌಂಡ್ ಶೀಟ್ ತರ ಇರುತ್ತೆ, ಎರಡೇ ಎರಡನ್ನ ಅಷ್ಟು ದೊಡ್ಡ ಲಾರಿ ಹೊತ್ಕೊಂಡು ಹೋಗ್ತಾ ಇರುತ್ತೆ, ನಾವೆಲ್ಲ ನೋಡಿದೀವಿ.
ಹಾ ಹೌದೌದು ಹಾ ಹಾ
ಸೊ ಅದರ ಒಂದು ವೆಯ್ಟ್ ಎಷ್ಟಿರುತ್ತೆ ಅನ್ನೋದಕ್ಕೆ ಈ ಒಂದು ಸೆಗ್ಮೆಂಟ್ ಅಲ್ಲಿ ಮಾತಾಡ್ತಿದ್ದೀನಿ ಸರ್.
ಹ್ಮ್
ನೀವೇ ಹೇಳ್ಬಿಡಿ. ಈಗ ನಾವು ಲಾರಿಯಲ್ಲಿ ನೋಡಿರ್ತೀವಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಬನ್ನಿ, ಕಾಣಿಸುತ್ತೆ ನಿಮ್ಗೆ,
ಇಲ್ಲ ಇದೆ ಇದೆ ಸರ್.
ಇಲ್ಲೇ ಇದೆ ನೋಡಿ. ಈ ತರದ್ದೇನೋ ಒಂದು ಚಿಕ್ಕದು ಎರಡು ಇಟ್ಕೊಂಡು ಹೋಗ್ತಿದೆಯಲ್ಲ ಅಷ್ಟು ದೊಡ್ಡ ಲಾರಿ ಅಂತ ನಮ್ಗೆ ಅನ್ನಿಸ್ತಾ ಇರುತ್ತೆ.
ಹಾ ಹಾ
ಸೊ ಇದರ ವೆಯ್ಟ್ ಎಷ್ಟಿರುತ್ತೆ ಸರ್ ಇದು?
ಸರ್, ಇದು ನಿಮ್ಗೆ ಈಗ ನೋಡಕ್ಕೆ ಹಿಂಗ್ ಕಾಣಿಸ್ತಾ ಇದೆ, ನೀವು ನಂಬಲ್ಲ, ಮೂರುವರೆಯಿಂದ ನಾಲ್ಕು ಟನ್ ಇದೆ ಸರ್.
ಹಾ,
ಇದಕ್ಕೆ ಮೂರ್ ಸಾವಿರದಿಂದ ನಾಲ್ಕ್ ಸಾವಿರ ಕೆಜಿ ಇದೆ ಸರ್ ಇದು.
ಮೂರುವರೆಯಿಂದ ನಾಲ್ಕು ಟನ್ ಇರುತ್ತೆ. ಯಪ್ಪ ನೋಡಿ, ನಾಲ್ಕು ಸಾವಿರ ಕೆ ಜಿ ಇರುತ್ತಂತೆ. ಇದೇ ಆಕ್ಚುಲಿ ನಾವೆಲ್ಲ ಬಳಸುವಂತ Tata Sheet ಇರಬಹುದು ಅಥವಾ Jindal sheet ಇರಬಹುದು, J S W ಅಂತ ಏನ್ ಕರಿತೀವಿ, ಅದೇ ಶೀಟ್ ಆಗುವಂತ ಒಂದು ಮೆಟೀರಿಯಲ್ ಇದು.
Jindal, J S W
ನೋಡಿ ಇಲ್ಲಿದೆ ನೋಡಿ, ಇಲ್ಲಿ ಬಂದ್ರೆ ನಿಮ್ಗೆ ಕಾಣಿಸುತ್ತೆ.
ಸರ್. ಇದನ್ನ ನೆಕ್ಸ್ಟ್ ನಾವು ಈ ಡಿಕಾಯ್ಲರ್ ಅಂತ ಕರಿತೀವಿ.
ಹಾ, ಓಕೆ,
ಕ್ರೇನ್ ಯಾಕ್ ಬೇಕು ಅಂತ ಕೇಳಿದ್ರೆ ಯಾವಾಗ ಈಗ ಬಂದಿರುವಂತ ಈಗ ಲಾರಿಗಳಲ್ಲಿ ಎರಡು ಬಂದಿರುತ್ತೆ, ಅದು ನಾವು ಮ್ಯಾನ್ ಪವರ್ ಇಂದ ಎತ್ತಕ್ಕೆ ಆಗದೇ ಇಲ್ಲ ನಿಮ್ಗೆ ಗೊತ್ತಾ.
ಹಾ, ಎಸ್ ಎಸ್ ಹೌದು ಸರ್. ಹಾ, ಓಕೆ ಓಕೆ, ಹಾ
ಹಾಗಾಗಿ ಕ್ರೇನ್ ಸಹಾಯದಿಂದ ಅದನ್ನ ನಾವು ಅನ್ಲೋಡ್ ಮಾಡ್ಬಿಟ್ಟು ಇಲ್ಲಿ ನಾವು ಇಟ್ಕೊಂತೀವಿ ಸರ್.
ಹಾ, ಓಕೆ,
ಈಗ ಸಪೋಸ್ ಈಗ ರೆಡ್ ಇದೆ, ನಿಮಗ್ ಬ್ಲೂ ಶೀಟ್ ಬೇಕು, ಇದನ್ನ ತೆಗೆದ್ಬಿಟ್ಟು ಅದನ್ನ ಹಾಕಕ್ಕೆ ಕ್ರೇನ್ ಬೇಕು.
ಹಾ, ಓಕೆ, ಕ್ರೇನ್ ಬೇಕು. ಹಾ
ಅದನ್ನ ಹಾಕೋ ಹಾಕೊಂಡು ನೆಕ್ಸ್ಟ್ ನಾವು ಮಿಷನ್ನಿಗೆ ಅದನ್ನ ಇದ್ ಮಾಡ್ತೀವಿ ಸರ್ ನಾವು.
ಹಾ, ಓಕೆ ಓಕೆ ಓಕೆ. ಓ, ಇಲ್ಲಿಂದ ಮೆಷಿನ್ಗೆ ಹೋಗುತ್ತೆ ಅದು.
ಹೌದೌದು, ಇಲ್ಲಿಂದ ನಾವು ಮಿಷನ್ನಿಗೆ ಕೊಟ್ರೆ ಹಾ
ಒನ್ ಒನ್ ಕ್ವಶನ್ ಸರ್ ನನ್ನ ಹತ್ರ, ಈಗ ಇದು ಪ್ಲೈನ್ ಇದೆ, ಯಾಕೆ ನಾವು ಆ ಥರ ಒಂಥರ ಮಾರ್ಕ್ ಮಾಡಿಬಿಟ್ಟು ಆ ಥರ ಏನೋ ಒಂದು ಪಂಚಿಂಗ್ ಥರ ಯಾಕೆ ಮಾಡಬೇಕು?
ಹೌದು
ಹಿಂಗೆ ಹಾಕ್ಬೋದಲ್ಲ ನಾವು?
ಸರ್, ಅದು ಪ್ರೊಫೈಲರ್ ಅಂತ ಕರಿತೀವಿ ಇದನ್ನ.
ಓಕೆ,
ಯಾಕೆ ಆ ಲೈನ್ಸ್ ಬರ್ಬೇಕು ಅಂತಂದ್ರೆ ಈ ಪ್ಲೈನ್ ಶೀಟ್ಗೆ ಬಲ ಕೊಡುವಂತದ್ದೇ ಆ ಲೈನ್ಸ್ಗಳು.
ಹ್ಮ್, ಅಂದ್ರೆ ಈ ಶೀಟಲ್ಲಿ ಅಷ್ಟು ಬಲ ಇರೋದಿಲ್ಲ,
ಇಲ್ಲ ಸರ್, ಇದು ನೋಡಿ, ಇದು ಈ ತರ ಈ ತರ ಇರತ್ತೆ.
ಬಳಕುತ್ತೆ.
ಅದನ್ನ ಪಂಚಿಂಗ್ ಮಾಡಿ ಡೈರೆಕ್ಟ್ ಒಂದೊಂದ್ ಲೈನ್ ಮಾಡಿದಾಗ ಅದಕ್ಕೆ ಬರುವಂತ ಸ್ಟ್ರೆಂತೇ ಬೇರೆ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರತ್ತೆ.
ಹಾ ಹಾ, ಅಲ್ಲಿ ನಾವು ಮುಟ್ಟಿ ನೋಡೋದ್ವಲ್ಲ, ಆ ಸ್ಟ್ರೆಂತ್ ಸಿಗುತ್ತೆ.
ಹೌದೌದು ಹೌದೌದು, ಆ ತರ ಸ್ಟ್ರೆಂತ್ ಬರತ್ತೆ.
ಓಕೆ ಓಕೆ, ಸೊ ಇದೇನಿದು?
ಮತ್ತೆ ಇನ್ನೊಂದು ಮಳೆ ನೀರು ಸರಾಗವಾಗಿ ಹೋಗೋಕೆ ಸಹಾಯ ಮಾಡತ್ತೆ.
ಹಾ, ಸಹಾಯ ಆಗುತ್ತೆ. ಹಾ,
ಅದ್ರಲ್ಲಿ ಬೇರೆ ಬೇರೆ ತರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಅಲ್ಲೂ ಪಂಚಿಂಗ್ ಬರತ್ತೆ. ಈ ಹಳೆ ಕಾಲದ ಕರಿ ಹಂಚ್ ಬರ್ತಾ ಇತ್ತು, ನೋಡಿರ್ಬೋದು ನೀವು, ಆ ತರ ಡಿಸೈನ್ ಬರತ್ತೆ.
ಅದು ಯಾವ ಥರ ಬೇಕಾದ್ರೆ. ಹೌದು ಹೌದು ಹೌದು. ಓ, ನಾನು ನೋಡಿದ್ದೆ ಕೆಲವೊಂದು ಮನೆಗಳಲ್ಲಿ, ಮಲೆನಾಡು ಕಡೆ ಕೆಲವೊಂದು ಮನೆಗಳಲ್ಲಿ ಈಗ ಹಾಕ್ತಿದ್ದಾರೆ, ಬೆಂಗಳೂರಲ್ಲೂ ಹಾಕ್ತಿದ್ದಾರೆ ಅದನ್ನು.
ಹಾ ಹಾ ಹೌದೌದು, ಅದು ಶೀಟ್ ಅದೀಗ ಟ್ರೆಂಡ್ ಆಗ್ತಾ ಇದೆ ಸರ್.
ಓಕೆ ಓಕೆ, ಅದನ್ನು ನೀವು ಮಾಡ್ಕೊಡ್ತೀರಾ?
ಆ ತರ ಶೀಟ್ಗಳು ನಮ್ಮಲ್ಲಿ ಸಿಗತ್ತೆ. ಸಿಗತ್ತೆ ಸರ್, ಸಿಗತ್ತೆ.
ಓಕೆ ಓಕೆ ಸರ್, ಇದೇನಿದು ತುಂಬ ಲಾಂಗ್ ಇದೆ, ಏನಕ್ಕಿದು ಇಷ್ಟು ಉದ್ದ ಅಂತ?
ಆ ಹ್ಮ್ ಹ್ಮ್ ಸರ್, ಅದೇ ಈಗ ನಮ್ಗೇನಂದ್ರೆ ಮ್ಯಾನ್ಯುಲ್ ಎಷ್ಟು ಅಡಿಗೆ ಬೇಕೋ ಅಷ್ಟಡಿಗೆ ಶೀಟ್ ಕಟ್ ಮಾಡಿ ಕೊಡ್ತಾರೆ ಸರ್.
ಹಾಂ ನೀವು ಪ್ರಾರಂಭದಲ್ಲೇ ಹೇಳಿದ್ರಿ ಹನ್ನೆರಡು ಅಡಿ ಅಂತ ಹೇಳಿ ಕೊಡ್ತಾರೆ, ನಮ್ಗೆ ಹದಿನಾಲ್ಕು ಅಡಿ ಬೇಕಾಗಿರುತ್ತೆ ಅಂತ.
ಹೌದೌದು. ಹ್ಮ್ ಹೌದೌದು.
ಸೊ ನಮ್ಗೇನಾದ್ರೂ ಇಪ್ಪತ್ತು ಅಡಿ ಬೇಕು ಅಂದ್ರೆ ಇಪ್ಪತ್ತು ಅಡಿನೂ ಕೊಡ್ತೀರಾ?
ಇಪ್ಪತ್ತಡಿ ಅಲ್ಲ ಸರ್, ನಮ್ಗೆ ಐವತ್ತಡಿ ಐವತ್ತೈದು ಅಡಿ ತನಕನು.
ಹಾಂ
ಈಗ ನಾವು ನೋಡ್ಬೋದು ಇಲ್ಲಿ ಇಲ್ಲಿ ರೆಡ್ ಕಲರ್ ಶೀಟ್ ಇದೆ.
ಹಾಂ ಹಾಂ ಇಲ್ಲೇ ಇದೆಯಲ್ಲ. ಹಾಂ
ಇದು ಫುಲ್ ನಮ್ಮ ಒಂದು ಫ್ಯಾಕ್ಟ್ರಿ ಎಂಡ್ ಇಂದ ಆ ಪಾರ್ಟಿಷನ್ ಎಲ್ಲಿ ತನಕ ಬೇಕೋ ಅಲ್ಲಿ ತನಕ ಹಾಕಿರುವಂತದ್ದು ಒಂದೇ ಸಿಂಗಲ್ ಶೀಟ್ ಇದು.
ಓಕೆ. ಓಹೋ
ಎಲ್ಲೂ ಕೂಡ ಎರಡು ಶೀಟ್ ಜಾಯಿನ್ ಮಾಡಿಲ್ಲ, ಸಿಂಗಲ್ ಶೀಟ್ ಬರತ್ತೆ.
ಓಕೆ ಓಕೆ. ಹಾಂ ಹಾಂ
ಅಗಲ ಮೂರುವರೆ ಅಡಿ ಬರತ್ತೆ, ಉದ್ದ ನಾವ್ ಎಷ್ಟು ಅಡಿ ಬೇಕಾದ್ರೂ ತಗೊಂಡ್ ಹೋಗಕ್ಕೆ ಸಮಸ್ಯೆ ಆಗದೆ ಇರ್ಲಿ ಅಂತ ನಾವೀಗ ಮ್ಯಾಕ್ಸಿಮಮ್ ಒಂದು ಮೂವತ್ತೈದು ಮೂವತ್ತೇಳು ನಲ್ವತ್ತು ಅಡಿ ತನಕನೂ ಕೊಟ್ಟಿದೀವಿ ಸರ್.
ಓಕೆ
ಇಲ್ಲಿ ಸುತ್ತಮುತ್ತ ನಮ್ Channagiri ಶೋರೂಮ್ಗಳಿಗೆ ಬೇರೆ ಬೇರೆ ಗೋಡನ್ಗಳಿಗೆಲ್ಲ ಕೊಟ್ಟಿದೀವಿ ಸರ್.
ಕೊಟ್ಟಿದ್ದೆ. ಹಾಂ ಓಹೋ ಹೋ ಓಕೆ ಓಕೆ ಸರ್, ಇದಕ್ಕೆ ಗ್ಯಾರಂಟಿ ವಾರಂಟಿ ಅಂತ ಏನಾದರೂ ಇರುತ್ತಾ?
ಇದೆ ಸರ್. ಕಂ ಸರ್ ಕಂಪ್ನಿ ಕಡೆಯಿಂದನೇ ನಮ್ ಕಂಪ್ನಿ ಮೇಲೆ ಜೆ ಎಸ್ ಡಬ್ಲ್ಯೂ Jindal ಎಲ್ಲ ಕಂಪ್ನಿ ಕಡೆಯಿಂದಾನೆ ಹತ್ತರಿಂದ ಹದಿನೈದು ವರ್ಷ ಗ್ಯಾರಂಟಿ ಇರತ್ತೆ.
ಇದ್ರೆ ಎಷ್ಟು ವರ್ಷ ಇರುತ್ತೆ? ಹಾಂ ಗ್ಯಾರಂಟಿ ಇರುತ್ತೆ.
ಯಾವುದೇ ರೀತಿ ನಮ್ಗೆ ಪ್ರಾಬ್ಲಮ್ ಆದ್ರೆ ಅದಕ್ಕೆಲ್ಲದಕ್ಕೂ ನಮ್ ಕಂಪ್ನಿ ಕಡೆಯಿಂದನೇ ಗ್ಯಾರಂಟಿ ವಾರಂಟಿ ಎಲ್ಲ ಇರುತ್ತೆ
ಓಕೆ. ಫಿಟ್ಟಿಂಗ್ ಮಾಡೋದಕ್ಕೆ ನಿಮ್ಮವರೇ ಜನ ಯಾರಾದರೂ ಇರ್ತಾರಾ, ಇಲ್ಲ ನಾವು ಅದನ್ನ ನೋಡ್ಕೋಬೇಕಾ ಹೆಂಗೆ?
ಸರ್. ಫಿಟ್ಟಿಂಗ್ಸ್ ಅಂತ ಬಂದ್ರೆ ನಮ್ ಸುತ್ತಮುತ್ತ ಎಲ್ಲ ಏನಾಗತ್ತೆ ಅಂದ್ರೆ ನಮ್ ಸೀಸನಲ್ ಬಿಸ್ನೆಸ್ಗಳು ಬೇರೆ ಬೇರೆ ಇರೋದ್ರಿಂದ ಒಂದ್ ಸೀಸನ್ ಅಲ್ಲಿ ನಮ್ಮ ಅಸೆಂಬಲ್ ಮಾಡೋಂತ ವರ್ಕರ್ಗಳಿಗೆ ಕೆಲಸ ಇರೋದಿಲ್ಲ, ಮಿಷನ್ ಬೇರೆ ಬೇರೆ ಕೆಲಸ ಇರೋದಿಲ್ಲ.
ಓಕೆ ಓಕೆ. ಹಾಂ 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 ಓಕೆ.
ಹಾಗಾಗಿ ಅವ್ರದೇ ಒಂದು ಟೀಮು ಫುಲ್ ಈ ತರ ಈ ಈ ಶೆಡ್ ಕೂಡ ಅವರೇ ಮಾಡಿರೋದು.
ಹಾಂ ಓಹೋ ಹೋ
ಆ ತರ ಬೇರೆ ಬೇರೆ ಫ್ಯಾಬ್ರಿಕೇಶನ್ ಐಟಮ್ಗಳು ನಮ್ಮ ಹತ್ರ ಸಿಗತ್ತೆ.
ಹಾಂ ಹಾಂ
ಕೆಲಸ ಮಾಡ್ಕೊಡೋಕೆ ಹುಡುಗರುಗಳು ಲೇಬರ್ಸ್ ಎಲ್ಲರೂ ಕೂಡ ನಮ್ಮ ಹತ್ರ ಸಿಗ್ತಾರೆ ಸರ್.
ವಾ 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 ಸೂಪರ್. ನನಗೆ ಇದನ್ನ ತೋರಿಸಿದ್ದು ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಸಿಕ್ಕಾಪಟ್ಟೆ ಜನಗಳಿಗೆ ಮನೆ ಇರುವಂತ ಪ್ರತಿಯೊಬ್ಬರಿಗೂ ಕೂಡ ಮುಂದಿನ ದಿನಗಳಲ್ಲಿ ಈ ತರ ಶೀಟ್ಗಳು ಬೇಕೇ ಬೇಕು.
ಹ್ಮ್ ಹ್ಮ್
ನಾನು ನಾನು ಅದೇ ಹೇಳಿದ್ನಲ್ಲ, ನನಗೆ ಗೊತ್ತಿರೋ Tata Sheet ಒಂದೇ, ನಾವು ಅದನ್ನ ಎಲ್ಲಾ ಕಡೆನೂ ಕೇಳಿದೀವಿ.
ಹೌದು. ಹ್ಮ್ ಹ್ಮ್ ಹೌದೌದು
ಆದ್ರೆ ಅದ್ರಲ್ಲಿ ಎಷ್ಟು ಗೇಜ್ ಬರಬೇಕು, ಅದರ ಬಾಳಿಕೆ ಎಷ್ಟಿರುತ್ತೆ.
ಇದೆ sir. Zero point three five ಇಂದ four zero point four zero zero point four five M M five.
ಹಾ ಹಾ okay. ಬೆಲೆ ವೇರಿಯೇಷನ್ ಆಗ್ತಾ ಇರುತ್ತಾ ಅದು?
ಹೌದು ಸರ್, ಹೌದು.
ಓಕೆ. ಟೋಟಲ್ಲಿ ನೀವು ಮಾರ್ಕೆಟ್ ಪ್ರೈಸ್ಗಿಂತ ಕಮ್ಮಿ ಕೊಡ್ತೀರಾ?
ರೇಟನ್ನು ಹೌದು ಸರ್, ಹೌದು.
ಹಾಂ ಓಕೆ ಓಕೆ ಓಕೆ.
ಈಗ ಏನ್ ನಮ್ಗೆ ಹಾರ್ಡ್ವೇರ್ಗಳಲ್ಲಿ ಬೇರೆ ಬೇರೆ ಟ್ರೇಡರ್ಸ್ಗಳಲ್ಲಿ ಏನ್ ಸಿಗತ್ತೆ ಸ್ಟ್ಯಾಂಡರ್ಡ್ ಸೈಜು, ಅದಕ್ಕಿಂತನೂ ಕಮ್ಮಿ ರೇಟಿಗೆ ನಿಮಗ್ ಬೇಕಾಗಿದ್ದ ಅಳತೆಯಲ್ಲಿ ಶೀಟ್ ಕೊಡ್ತೀವಿ ಸರ್.
ಹಾಂ ಓಕೆ. ಹಾಂ ಶೀಟು ಕ್ವಾಲಿಟಿಯಲ್ಲಿ ನೀವು ಕೊಡ್ತೀರಾ?
ಕ್ವಾಲಿಟಿಯಲ್ಲಿ ನಮ್ಗೆ ಬೇಕಾಗಿರೋಂಥ ಅಳತೆಯಲ್ಲಿ ಸಿಗತ್ತೆ.
ಎಸ್ ಎಸ್ ಖಂಡಿತ. ನನಗಂತೂ ತುಂಬ ಖುಷಿ ಆಯಿತು ಸರ್, ಇಷ್ಟು ಒಳ್ಳೆ ವಿಚಾರ.
ಓಕೆ.
ಅಂದರೆ ನಾವೇ ನಾನು ಅದೇ ಹೇಳಿದ್ನಲ್ಲ, ನಾವೆಲ್ಲ ರೋಡಲ್ಲಿ ನೋಡ್ತೀವಿ, ಬಟ್ ಒಳಗಡೆ ಹೋದಾಗ ಇದು ಏನಕ್ಕೆ ಯೂಸ್ ಆಗುತ್ತೆ, ಏನಕ್ಕೆ ವರ್ಕ್ ಆಗುತ್ತೆ, ಯಾವ ರೀತಿ ಆಗುತ್ತೆ, ಹಾಂ ಗೊತ್ತೇ ಗೊತ್ತೇ ಇರೋದಿಲ್ಲ.
ಹ್ಮ್ ನಮ್ ಸುತ್ತಮುತ್ತನೇ ಇರತ್ತೆ, ಗೊತ್ತಾಗಲ್ಲ.
ಸೊ ಅದನ್ನು ಗೊತ್ತು ಮಾಡೋದಕ್ಕೋಸ್ಕರನೇ ಇವತ್ತು ಇಲ್ಲಿಗೆ ಬಂದಂಗಾಯ್ತು ನಾನು. ಸೊ ಯಾರಿಗಾದರೂ ಈ ಥರ ಟಾಟಾ ಶೀಟ್ಗಳು ಅಥವಾ ನಾವು ಹೇಳಿದ್ವಿ Jindal ಶೀಟ್ಗಳು ಏನಾದರೂ ಒಳ್ಳೆಯ ಕ್ವಾಲಿಟಿಲಿ ಒಳ್ಳೆಯ ಒಂದು ನಿಮಗೆ ಬಾಳಿಕೆಯಲ್ಲಿ ಬೇಕು ಅಂತ ಹೇಳಿದ್ರೆ ಇವರ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ, ಇವರಿಗೆ ನೇರವಾಗಿ ಕರೆ ಮಾಡಿ ಮಾತಾಡಿ ಅಂತ ಹೇಳ್ತಾ ಸರ್ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಭಾಗಿಯಾಗಿದ್ದೀರಾ, ಎಲ್ಲ ಮಾಹಿತಿಯನ್ನು ಕೊಟ್ಟರೆ ನಿಮಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದ.
Thank you, thank you.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ ಎಷ್ಟು ದೊಡ್ಡ ಮಿಷನ್ ಇದೆ. ಸೊ ನಿಮಗೆ ಎಷ್ಟು ಉದ್ದ ಶೀಟ್ ಬೇಕಾದರೂ ಇದು ಪ್ರೊವೈಡ್ ಮಾಡಿ ಕೊಡುತ್ತೆ. ಸೊ ಇನ್ನು ಯಾರು ಕೂಡ ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಮ್ಗೆ ಉದ್ದ ಶೀಟ್ ಸಿಗ್ತಾ ಇಲ್ಲ ಅನ್ನೋ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರಿಗೆ ಏನೇ ಬೇಕು ಅಂದ್ರೂ ಕೂಡ, ಅಂದ್ರೆ ಶೀಟ್ ವಿಚಾರದಲ್ಲಿ ನಿಮ್ಗೆ ಏನಾದರೂ ಮಾಹಿತಿ ಬೇಕು ಅಂದ್ರೂ ಕೂಡ ಇವರನ್ನ ನೇರವಾಗಿ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tuned Heggadde studio.